ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಮುಂಜಾನೆ ಸಮಯದಲ್ಲಿದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಮಾತಾಡ್ತಾ ಇದ್ರು ಪ್ರಿಯರೇ. ಮತ್ತು ಈ ವಾಗ್ದಾನ ಕೇಳಿ ನೀವು ಆತ್ಮಬಲ ಹೊಂದ್ಕೊಂಡು ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ. ಮತ್ತು ತಿಳಿಸೋದ್ರಿಂದ ಇನ್ನೂ ಹೆಚ್ಚಾಗಿ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆತನ ಆಶೀರ್ವದಿಸುವಂಥ ದೇವ್ರ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ 60ನೇ ಅಧ್ಯಾಯ 20ನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರಿಯರೇ. ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ನೀನು ದುಃಖಿಸುವ ದಿನಗಳು ಕೊನೆಗಾಣುವವು ಎಂಬುದಾಗಿ ಪ್ರಿಯರೇ. ನಮ್ಮ ಜೀವಿತದಲ್ಲಿ ನಮಗೆ ಎದುರಾಗುವಂಥ ಪ್ರತಿಯೊಂದು ಹೋರಾಟಗಳು, ಸಮಸ್ಯೆಗಳು ಎಷ್ಟೇ ಬರಲಿ, ನಾವು ದುಃಖಿಸ್ತಾ ಇರ್ತೇವೆ, ಕಣ್ಣೀರಿಡ್ತೇವೆ, ದುಃಖ ಪಡ್ತೇವೆ, ಅನೇಕ ವಿಷಯಗಳನ್ನ ಚಿಂತಿಸ್ತಾ ಇರ್ತೇವೆ ಪ್ರಿಯರೇ. ಆದರೆ ದೇವರು ಅದ್ಭುತ ರೀತಿಯಾಗಿ ಇಲ್ಲಿ ಇಸ್ರಾಯೇಲ್ ಜನರಿಗೆ ದೇವರು ವಾಗ್ದಾನ ಮಾಡಿದಂಥ ದೇವರು ನಮ್ಮನ್ನು ನಿಮ್ಮನ್ನು ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾರೆ ಪ್ರಿಯರೇ. ನಾವು ದುಃಖಿಸುವ ದಿನಗಳೇನಾಗುವಂತೆ ಕೊನೆಗಾಣುವ, ಅಂದ್ರೆ ಸಂಪೂರ್ಣವಾಗಿ ನಿಮ್ಮ ದುಃಖ ದಿನಗಳೆಲ್ಲ ನಾನು ತೆಗೆಯುವಂತನಾಗಿದ್ದೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಾವು ಯಾವ ವಿಷಯದಲ್ಲಿ ದುಃಖಿತರಾಗಿ ಜೀವಿಸ್ತಾ ಇದ್ದೇವೆ ಪ್ರಿಯರೇ? ನಾವು ಕುಟುಂಬ ವಿಷಯದಲ್ಲಿ ದುಃಖಿಸ್ತೇವೆ, ಮಕ್ಕಳ ವಿಷಯದಲ್ಲಿ ದುಃಖಿಸ್ತೇವೆ, ಕೆಲಸ ವಿಷಯದಲ್ಲಿ ದುಃಖಿಸ್ತೇವೆ ಅಂತ ನಮ್ಮ ಪರಿಸ್ಥಿತಿಗಳು, ನಮ್ಮ ಹೋರಾಟಗಳು ಎದುರಾದಾಗ ನಾವು ಅಂಥ ವಿಷಯದಲ್ಲಿ ನಾವು ದುಃಖಗಳೆಂಬುದಾಗಿ ನಾವು ಚಿಂತಿಸ್ತಾ ಇರ್ತೀವಿ ಪ್ರಿಯ. ಆದ್ರೆ ನಾವು ದುಃಖಿಸಲ್ಲ ಹಾಗೆ, ನಾವು ಚಿಂತಿಸಲ್ಲ ಹಾಗೆ ನಾವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಬಯಸುವಂತರಾಗಿರ್ಬೇಕು ಪ್ರಿಯ. ದೇವರಲ್ಲಿ ಸ್ಪಷ್ಟವಾಗಿ ದೇವರು ನಮ್ಗೆ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನೀನು ದುಃಖಿಸುವ ದಿನಗಳೆಲ್ಲ ನಾನು ಕೊನೆಗಾಣಿಸುವೆನು ಎಂಬುದಾಗಿ ಪ್ರಿಯರೇ. ಹಲ್ಲೆಲೂಯಾ. ನಮ್ಮ ದುಃಖದ ದಿನಗಳು ದೇವರು ಸಂತೋಷವಾಗಿ ಮಾರ್ಪಡಿಸ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾನೆ. ನೀವು ಧೈರ್ಯ ತಂದುಕೊಡ್ರಿ ಪ್ರಿಯರೇ. ದೇವರು ನಮ್ಮ ಜೊತೆಲಿದ್ದಾರೆ. ದೇವರು ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತೆ ದೇವರು ವಾಗ್ದಾನ ನಮಗೆ ನಮ್ಮ ಜೀವಿತದಲ್ಲಿ ಆತ ನೆರವೇರಿಸ್ತಾ ಇದ್ದಾರೆ. ಆತ ನಮ್ಗೆ ಸಹಾಯಕನಾಗಿದ್ದಾನೆ, ಆತ ನಮ್ಗೆ ರಕ್ಷಕನಾಗಿ ನಮ್ಮ ಜೊತೆಲಿದ್ದಾನೆ ಎಂಬುದಾಗಿ ನಾವು ನಂಬುವಂತರಾಗಿರ್ಬೇಕು ಪ್ರಿಯರೇ. ಆತನ ಬೆಳಕು ನಮ್ಮ ಜೊತೆಲಿ, ಆತನ ನಮ್ಮ ಜೊತೆಲಿದ್ದು ನಮ್ಮ ನಡೆಸುವಂತ ದೇವರು. ನಮ್ಮ ದುಃಖಗಳು, ನಮ್ಮ ಚಿಂತೆಗಳು, ನಮ್ಮ ಹೋರಾಟಗಳು, ನಮ್ಮ ಸಮಸ್ಯೆಗಳು ಎಷ್ಟೇ ಇರಲಿ, ದೇವರು ಮುಂಜಾನೆ ಸಮಯ ಎಲ್ಲವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯಾ. ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಮ್ಮ ದುಃಖಗಳು, ನಮ್ಮ ಕಣ್ಣೀರುಗಳು ಎಷ್ಟೇ ಇರಲಿ, ದೇವರು ಮುಂಜಾನೆ ಸಮಯವೆಲ್ಲವನ್ನು ತೆಗೆದು ಬಿಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ವಾಗ್ದಾನ ಗಟ್ಟಿ ಹಿಡ್ಕೊಂಡು ನಾವು ನೀವು ದೇವರ ಕಡೆಗೆ ದೃಷ್ಟಿ ಇಟ್ಟು ನಾವು ಪ್ರಾರ್ಥಿಸುವಂತರಾಗಿರೋಣ. ದೇವರ ತೇಜಸ್ಸು, ದೇವರ ಬೆಳಕು, ದೇವರ ಒಂದು ಸಹಾಯ ಯಾವಾಗಲೂ ನಮ್ಮ ಜೊತೆಲಿದ್ದು ಕಾಯ್ದು ಕಾಪಾಡುವಂಥದ್ದಾಗಿದೆ ಪ್ರಿಯರೇ. ದೇವರು ಮುಂಜಾನೆ ಸಮಯ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆತನ ಆಶ್ವಸಿಸಿ ಬಲಪಡಿಸಿ ನಮ್ಮ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಯೇಸು. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಾ ಇದ್ರಪ್ಪ. ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶ್ವಸಿಸಿ ಬಲಪಡಿಸಿ ನಡೆಸುವಂತ ದೇವರಪ್ಪ. ತಂದೆ ದೇವರು, ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ನೀವು ದುಃಖಿಸುವ ದಿನಗಳೆಲ್ಲ ಕೊನೆಗಾಣುವೋ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿರಿ ಪ್ರಭಾ. ತಂದೆ ದೇವರು, ಎಷ್ಟು ಜನರು ಕಷ್ಟಗಳು ನೋಡಿ, ದುಃಖಗಳು ನೋಡಿ, ಸಮಸ್ಯೆಗಳು ನೋಡಿ, ಯಾವ ವಿಷಯಗಳು ನೋಡಿ ಅವ್ರ ದುಃಖದಿಂದ ಕಣ್ಣೀರಿಡ್ತಿದಾರೆ ಪ್ರಭಾ. ಅವರೆಲ್ಲ ದುಃಖಗಳ ಪ್ರಭಾ ಈ ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಎಲ್ಲವನ್ನು ಸಂಪೂರ್ಣವಾಗಿ ತಂದೆ ನೀವು ಬಿಡುಗಡೆ ಮಾಡ್ತಾ ಇದ್ರಪ್ಪ. ಸ್ತೋತ್ರ. ಅವರ ಜೀವಿತದಲ್ಲಿ ಒಂದು ಬೆಳಕು, ಒಂದು ತೇಜಸ್ಸು, ಒಳ್ಳೆ ಸಹಾಯಕರು, ರಕ್ಷಕನಾಗಿ ನೀವೇ ಆಗಿದ್ದೀರಪ್ಪ. ಸ್ತೋತ್ರ. ತಂದೆ ದೇವರು, ಮುಂಜಾನೆ ಸಮಯ ತಂದೆ ಅವರ ದುಃಖಗಳೆಲ್ಲ ಬಿಡುಗಡೆ, ಅವರ ಕಷ್ಟಗಳೆಲ್ಲ ಬಿಡುಗಡೆ ಮಾಡ್ತಿದ್ರಪ್ಪ. ಅವರು ಯಾವ್ಯಾವ ಸಮಸ್ಯೆಗಳಿಂದ ಚಿಂತೆಯಲ್ಲಿ ಒಳಗ ಹೋಗಿದ್ರು ಪ್ರತಿಯೊಂದು ವಿಷಯಗಳಿಂದ ಎಲ್ಲ ಚಿಂತನೆಗಳನ್ನ ಬಿಡಿಸ್ತಾ ಇದ್ರಪ್ಪ. ಸ್ತೋತ್ರ. ತಂದೆ ದೇವರು, ಮುಂಜಾನೆ ಸಮಯ ವಾಗ್ದಾನ ಕೇಳುವಂತ ಎಲ್ಲರ ಕುಟುಂಬದಲ್ಲಿ ತಂದೆ ನೀವೆಲ್ಲ ರೀತಿಯಾಗಿ ತಂದೆ ಅವ್ರ ಜೊತೆಲಿದ್ದು ನೀವು ಸಹಾಯಕನಾಗಿದ್ದು ನಿಮ್ಮ ಕೃಪೆಯಿಂದ ನಡೆಸ್ತೀರಿ ಅಂತೇಳಿ ನನ್ನ ಜೊತೆ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸಿದ್ರು ಪ್ರಿಯರೇ. ಪ್ರಾರ್ಥನೆಯು ಅನೇಕರಿಗೆ ತಿಳಿಯಪಡಿಸುವಂತರಾಗಿರಿ. ಮತ್ತು ನೀವು ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರನ್ನೂ ಆತನ ಆಶ್ವಾಸಿ ಬಲಪಡಿಸುವಂಥ ದೇವ್ರ ಪ್ರಿಯರೇ. ಆಮೇನ್. God bless you.